ನನ್ನ ಚಿಕ್ಕಬಳ್ಳಾಪುರ ತಾಲೂಕಿಗೆ ಸಂಬಂಧಪಟ್ಟಂತೆ ಆಕ್ಚುಲಿ ಮೊದಲು ಪಬ್ಲಿಕ್ ಮತ್ತೆ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಮಾಡಬೇಕು ಅಂತ ಅನೌನ್ಸ್ ಆಗಿತ್ತು. ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಲ್ಲಿ ಏನಾದ್ರು ಅದು ಬಂದ್ರೆ ರೈತರಿಗೆ ಸಮಸ್ಯೆ ಆಗುತ್ತೆ ಅಂತ ನಾವು ಕಳೆದ ಕೆಲ ತಿಂಗಳಿಂದ ಮಾನ್ಯ ಮುಖ್ಯಮಂತ್ರಿ ಸರ್ಕಾರಕ್ಕೆ ಮನವರಿಕೆ ಮಾಡ್ಕೊಂಡ್ವಿ. ಆ ಕಾರಣಕ್ಕೆ ಈಗ 141 ಕೋಟಿ ನನ್ನ ತಾಲೂಕಲ್ಲಿ ಬಿಲ್ಡ್ ಆಗೋ ಫ್ಲವರ್ ಮಾರ್ಕೆಟ್ಗೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಸಿಕ್ಕಿದೆ. ಸೊ ಅದನ್ನ ನಾವು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲಿ ಕಟ್ತೀವಿ. ಮೊದಲನೇದು 141 ಕೋಟಿ ನನ್ನ ತಾಲೂಕಿಗೆ ಮೊದಲನೇದು. ಎರಡನೇದು ಮಂಚೇನಹಳ್ಳಿ ಅನೌನ್ಸ್ ಮಾಡಿದ್ರು 60 ಬೆಡೆಡ್ ಹಾಸ್ಪಿಟ್ಲ್ಗೆ, 60 ಬೆಡೆಡ್ ಹಾಸ್ಪಿಟ್ಲ್ಗೆ ಮಂಚೇನಹಳ್ಳಿಗೆ ಆಡಳಿತಾತ್ಮಕ ಅನುಮೋದನೆ ಸಿಕ್ಕಿದೆ. ಎರಡನೇದು MRI machine Chikkaballapur district hospital, ಅದಕ್ಕೆ 12 ಕೋಟಿ ಅನುಮೋದನೆ ಸಿಕ್ಕಿದೆ. ಅದಕ್ಕೆ 12 ಕೋಟಿ ಅನುಮೋದನೆ ಸಿಕ್ಕಿದೆ. ಮತ್ತೆ ನಂದಿ ಬೆಟ್ಟದ ಇದ್ರ ಮೇಲೆ ಟೂರಿಸಂ ಡೆವಲಪ್ ಮಾಡಕ್ಕೆ 50 ಕೋಟಿ ಸಿಕ್ಕಿದೆ. ನೋಡಿ, 141 ಕೋಟಿ ಪ್ಲಸ್ 50 ಕೋಟಿ 191 ಕೋಟಿ. ಅದು 60 ಬೆಡೆಡ್ ಹಾಸ್ಪಿಟಲ್, ಅದರ ಅಪ್ರಾಕ್ಸಿಮೇಟ್ ಎಸ್ಟಿಮೇಟೆಡ್ ಕಾಸ್ಟ್ ಇದೆ. ನೋಡಿದ್ರೆ ನನ್ನ ತಾಲೂಕಿಗೆ ಅಂದಾಜು 200 ಕೋಟಿಗೂ ಹೆಚ್ಚು ಅನುದಾನ ಇವತ್ತು ಆಡಳಿತಾತ್ಮಕ ಅನುಮೋದನೆ ಸಿಕ್ಕಿದೆ. ಅದ್ರ ಜೊತೆ ನಂದಿಯಲ್ಲಿರೋ ಹೆಲ್ತ್ ಸೆಂಟರ್ ಅದನ್ನ CHC ಆಗಿ ಅಪ್ಗ್ರೇಡ್ ಮಾಡಕ್ಕೆ ಅದು ಖರ್ಚು ಎಷ್ಟು ಬರುತ್ತೋ ಅದು ನೋಡಿ, ಇಷ್ಟು 200 ಕೋಟಿ ಹತ್ತತ್ರ ನಮ್ಮ ತಾಲೂಕಿಗೆ ಅನುದಾನ ಬಂದಿದೆ ಅನ್ನೋದು ತುಂಬಾ ಖುಷಿಯ ವಿಚಾರ ಸರ್.
ಸೊ ಈ ಭಾಗದಲ್ಲಿ ಸಚಿವ ಸಂಪುಟ ಸಭೆ ಆಗಿದ್ದು ಒಂದಷ್ಟು ಫಲಪ್ರದ ಆಗಿದೆ. ಈ ಭಾಗಕ್ಕೆ ಸಾಕಷ್ಟು ಅನುಕೂಲ ಆಗಿದೆ.
ಸರ್, ಆಕ್ಚುಲಿ ಫ್ಲವರ್ ಮಾರ್ಕೆಟ್ ಏನು ವಿಚಾರ ಅಂತ ಹೇಳ್ಬಿಡ್ತೀನಿ. ನಾವು ಫ್ಲವರ್ ಮಾರ್ಕೆಟ್ ನ ಫಸ್ಟ್ ನಬಾರ್ಡ್ಗೆ ಹೋದ್ವಿ. ನಬಾರ್ಡ್ ಅವರು ಅಂದ್ರೆ ನ್ಯಾಷನಲ್ ಇವರು ಬರೀ 20 ಕೋಟಿ ಕೊಡ್ತೀವಿ ಅಂದ್ರು. ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ನಾವು ರಿಕ್ವೆಸ್ಟ್ ಮಾಡಿದಾಗ ಬರೀ 10 ಕೋಟಿ ಕೊಡ್ತೀವಿ ಅಂದ್ರು. ನಾವೇನಾದ್ರೂ ಅವ್ರ ಮುಖಾಂತರ ಹೋಗಿದ್ದಿದ್ರೆ ಈ ಫ್ಲವರ್ ಮಾರ್ಕೆಟ್ ಕಟ್ಟಕ್ 10 ವರ್ಷ ಬೇಕಾಗಿತ್ತು. ಆದ್ರೆ ನಾವು ಒಂದೇ ಸಲ ಇಂಟರ್ನ್ಯಾಷನಲ್ ಆಲ್ರೆಡಿ ಸರ್ ಪ್ಲಾನ್ ಎಲ್ಲ ರೆಡಿ ಇದೆ. ನಾವು ಒಂದೇ ಸಲ ಸಿಕ್ಕಿದ್ರೆ ಇನ್ ಅನದರ್ 2 ಇಯರ್ಸ್ ಅಲ್ಲಿ ಇದನ್ನ ಕಟ್ಟಬಹುದು ಅಂತ ನಮ್ಮ ಯೋಚನೆ ಸರ್. ಆ ಕಾರಣಕ್ಕೆ ಈಗ 141 ಕೋಟಿ ಸಿಕ್ಕಿರೋದ್ರಿಂದ ಕಾಮಗಾರಿ ವಿಳಂಬ ಆಗದೆ ಡೆವಲಪ್ ಆಗೋಗುತ್ತೆ. ಮತ್ತೆ ಎತ್ತಿನೊಳೆ, ಇನ್ನೊಂದು ವಿಶೇಷವಾಗಿ ಎತ್ತಿನೊಳೆ ಯೋಜನೆ ಅದು ನನ್ನ ತಾಲೂಕಿಗೇನು ಸರಿಸುಮಾರು ಅಂದ್ರೆ ಈ ಕಡೆ ನನ್ನ ತಾಲೂಕಲ್ಲಿ ಪಾಸ್ ಆಗೋ ಪೈಪ್ ಲೈನ್ಗೆ ಇದಕ್ಕೆ ಸರಿಸುಮಾರು 400 ಕೋಟಿಗೂ ಹೆಚ್ಚು ಅನುದಾನದ ಅವಶ್ಯಕತೆ ಇದೆ ಕರೆಕ್ಟಾಗಿ ಪಾಸ್ ಆಗಕ್ಕೆ. ಅದೊಂದ್ರದ್ದು ಇತ್ತು. ಆಕ್ಚುಲಿ ಇವತ್ತು ಮಂಚೇನಹಳ್ಳಿ ಗ್ರಾಮ ಪಂಚಾಯತಿನ ಪಟ್ಟಣ ಪಂಚಾಯತಿಯಾಗಿ ನಾವು ಅನೌನ್ಸ್ ಮಾಡಬೇಕಾಗಿತ್ತು. ಕೊನೆ ಮೂಮೆಂಟ್ ಅಲ್ಲಿ ಸ್ವಲ್ಪ ಡಿಲೇ ಆಯ್ತು. ನನಗೆ ಗೊತ್ತಿರೋ ಪ್ರಕಾರ ನೆಕ್ಸ್ಟ್ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಚೇಳೂರು ಗ್ರಾಮ ಪಂಚಾಯತಿ, ಮಂಚೇನಹಳ್ಳಿ ಗ್ರಾಮ ಪಂಚಾಯತಿ, ಆಲಿಪುರ ಗ್ರಾಮ ಪಂಚಾಯತಿ, ಕೈವಾರ ಗ್ರಾಮ ಪಂಚಾಯತಿ ನಾಲ್ಕನ್ನು ಪಟ್ಟಣ ಪಂಚಾಯತಿಗೆ ಎಲಿವೇಟ್ ಮಾಡ್ತೀವಿ. ನಮಗೆ ಸ್ವಲ್ಪ ಅದು ಟೆಕ್ನಿಕಲಿ ಅದು ರಿಪೋರ್ಟ್ ಬರೋಕ್ಕೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಸ್ವಲ್ಪ ಡಿಲೇ ಆಯಿತು. ಅದು ಖಂಡಿತವಾಗೂ ಅದು ಅನೌನ್ಸ್ ಆಗುತ್ತೆ. ನಮ್ಮ ಜಿಲ್ಲೆಗೆ ಬಂಪರ್, ನನ್ನ ತಾಲೂಕಿಗೆ ನಾನು ಅಂದ್ಕೊಂಡಿದ್ದೀನಿ 250 ಕೋಟಿ ಅನುದಾನ ಸಿಕ್ಕಿದೆ.
ಎಸ್.
ಸರ್, ಈ ಭಾಗದ ಜನರು HN valley ಮೂರನೇ ಹಂತದ ಶುದ್ಧೀಕರಣಕ್ಕೆ ತುಂಬಾ ಒತ್ತಾಯ ಮಾಡಿದ್ರು. ನೀವು ಸಾಕಷ್ಟು ಸಾರಿ ಅದ್ರ ಬಗ್ಗೆ ಮಾತಾಡಿದ್ರಿ.
ಈಗ
ಬಟ್ ಇಲ್ಲಿ ಸಿಎಂ ಗಮನಕ್ಕೆ ತಂದಿಲ್ಲ ಅನ್ನೋಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ.
ಇಲ್ಲ ಇಲ್ಲ, ಹಾಗಿಲ್ಲ ನೋಡಿ. ಅವರು ಸಿಎಂ ಸರ್ ಏನ್ ಸ್ಟ್ಯಾಂಡ್ ಹೇಳಿದ್ರು, ರೈತರಿಂದ ಹೋರಾಟಗಾರರಿಂದ ಬಂದಿರೋ ಮನವಿನ ನಾವೆಲ್ಲರೂ ಪದೇ ಪದೇ ಸರ್ಕಾರದ ಗಮನಕ್ಕೆ ತರ್ತೀವಿ. ನಾವು ಮೊನ್ನೆ ಕೂಡ ನಾನು ನನ್ನ ಭೇಟಿ ಸಂದರ್ಭದಲ್ಲಿ ಕೂಡ ನಾವು ವಿಚಾರ ತಂದಿದ್ದೀವಿ. ಈಗ ಸರ್ಕಾರ ಅವ್ರ ನಿಲುವೇನು ಹೇಳ್ತಿದೆ, ಅದು ಅಂಡರ್ಗ್ರೌಂಡ್ ರೀಚಾರ್ಜ್ ಆಗಿರೋದ್ರಿಂದ ಮರುಪರಿಶೀಲಿಸ್ತೀವಿ ಅಂತ ಸಾಹೇಬ್ರ ಒಂದು ಪದ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ತರ ಮರುಪರಿಶೀಲಿಸ್ತಾರೆ, because government is a bigger thing.
ನೀವು MLA ಆಗೋಕ್ ಮುಂಚೆ ಕೂಡ ನೀವು ಮೂರನೇ ಹಂತದ
ಅವ್ರು ದೊಡ್ಡವರು.
ಇಲ್ಲ ಇಲ್ಲ, ನಾನು ಒಂದು ಕ್ಲಿಯರ್ ಆಗಿ ತಿಳ್ಕೊಳ್ಳಿ ಸರ್, ಮೂರನೇ ಹಂತದ ಶುದ್ಧೀಕರಣ ನಾನು ಎಲ್ಲರ ಜೊತೆ ನಾನು ಡಿಮ್ಯಾಂಡ್ ಮಾಡ್ತೀನಿ. ನೋಡಿ, ನಾನು ರೈತರ ಪರ ನಾನು ಡಿಮ್ಯಾಂಡ್ ಮಾಡ್ತೀನಿ, ಕೆಎಚ್ ಸಾಹೇಬ್ರು ಮಾಡಿದ್ದಾರೆ. ಬಟ್ ಸರ್ಕಾರ ಅದನ್ನ ಮರುಪರಿಶೀಲಿಸ್ತೀವಿ ಅಂದಿದ್ದಾರೆ. ನೋಡೋಣ, ನಾವು ಇದನ್ನ ಪದೇ ಪದೇ ಸರ್ಕಾರದ ಮೇಲೆ ಒತ್ತಡ ತರ್ತೀವಿ. ಬಟ್ ಇನ್ನೊಂದು ಎತ್ತಿನೊಳೆ, ನಾನು ಮತ್ತೊಮ್ಮೆ ಜನಕ್ಕೆ ಹೇಳಕ್ ಇಷ್ಟಪಡ್ತೀನಿ, ಎತ್ತಿನೊಳೆ ನೀರನ್ನ ಇನ್ನೆರಡು ವರ್ಷದಲ್ಲಿ ಅರಸೇ ಹರಿಸ್ತೀವಿ.
Okay sir.
ಖಂಡಿತವಾಗೂ 27 ಎತ್ತಿನೊಳೆ ನೀರು ಚಿಕ್ಕಬಳ್ಳಾಪುರಕ್ಕೆ ಕರೆಸೇ ನೆಕ್ಸ್ಟ್ ಎಲೆಕ್ಷನ್ಗೂ ಓಟ್ ಕೇಳ್ತೀವಿ.
ಓಕೆ.
ಅಷ್ಟು ಭರವಸೆ ಇದೆ. 2 ವರ್ಷದಲ್ಲಿ ಮುಗಿಸ್ಬೇಕು ಅನ್ನೋದು ನಮ್ಮ ಡ್ರೀಮ್ ಇದೆ. ನಾವು 27ಕ್ಕೆ
ಇದೇ ಡೈಲಾಗ್ ವೀರಪ್ಪ ಮೊಯ್ಲಿ 10 ವರ್ಷ ಮುಂಚೆ ಕೂಡ ಹೇಳಿದ್ರು.
ನೋಡಿ, ಯೋಚನೆ ಮಾಡಿ, 22,000 ಕೋಟಿ ಅಂದ್ರೆ ಅಷ್ಟು ಈಸಿನಾ? 17,000 ಕೋಟಿ ಅಷ್ಟು ಈಸಿನಾ? ಈಗ ಮುಗಿಸ್ತೀವಿ, ಇನ್ನೊಂದು 2 ವರ್ಷದಲ್ಲಿ ಮುಗಿಸ್ತೀವಿ, ನನಗೆ ನಂಬಿಕೆ ಇದೆ, ನೀರು ಬರುತ್ತೆ. ಯಾಕೆಂದ್ರೆ ಪ್ರಾಕ್ಟಿಕಲಿ ಗಮನಿಸಿದೀವಿ ಸರ್. ಮೇಜರ್ ಆಗಿ ನಾನು ನನ್ನ ಸರ್ಕಾರಕ್ಕೆ, ನನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನನ್ನ ಸಚಿವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ಸಮಯದಲ್ಲಿ ಇಂಥದ್ದೊಂದು ಐತಿಹಾಸಿಕ ಹಿಸ್ಟಾರಿಕಲ್ ಮೂಮೆಂಟ್ ನನ್ನ ಸರ್ಕಾರಕ್ಕೆ thanks ಹೇಳ್ತೀನಿ. ಮಾಧ್ಯಮದವ್ರಿಗೂ ಧನ್ಯವಾದ.
Okay sir, thank you.